ಒಂದು ಫ್ಲಾಗ್ ಇಂದ ಇವರಿಬ್ಬರ ಪ್ರೀತಿ ಶುರುವಾಗಿದೆ. ಏನ್ ಫ್ಲಾಗ್ ಅದು?
ಅಂದರೆ ನಾನೊಂದು ಇದೆ ನಮ್ಮ ಭಗವದ್ಧ್ವಜ ತಂದಿದ್ದೆ ಬೈಕಿಗೆ ಕಟ್ಟಲಿಕ್ಕೆ.
ಹಾ.
ನಮ್ಮ ಇವಳು ಡಿಯೋ ಗಾಡಿ ಇತ್ತು, ನನ್ನ ಹತ್ರ
ಹ್ಮ್
ನಂದೊಂದು ಸ್ಕೂಟಿ ಇತ್ತು, ಅವ್ರದ್ದು ಸ್ಕೂಟಿ.
ಗಾಡಿ ಇರಲಿಲ್ಲ, ಸ್ಕೂಟಿ ಇತ್ತು. ಅದಕ್ಕೆ ಫ್ಲ್ಯಾಗ್ ತಂದಿದ್ದೆ, ಅದನ್ನು ಕೊಟ್ಟಿದ್ದೆ. ಅದು ಬೆಳಿಗ್ಗೆ ಎಲ್ಲ ರಿಪೋರ್ಟ್ ಎಲ್ಲ ಆಗಿ ಬಂದಮೇಲೆ ಮಧ್ಯಾಹ್ನ ಹೋಗುವಾಗ ಫ್ಲ್ಯಾಗ್ ಕದ್ಬಿಟ್ಟಿದ್ದಾರೆ ಯಾರು.
ಅಂದ್ರೆ ಫುಲ್ ಧರ್ಮ ಸಂಸತ್ತು ಅಂದ್ರೆ ಇಡೀ ಉಡುಪಿ ಇದಾಗಿತ್ತು, ಕೇಸರಿಮಯ ಆಗಿತ್ತು, ಎಲ್ಲಾರ ಮನೆಯಲ್ಲೂ ಎಲ್ಲ ಕಡೆ ಫ್ಲಾಗ್ ಇತ್ತು. ನನಗೆ ಈ ಉಗ್ರ ಬಜರಂಗಿದೊಂದು ಸಿಲ್ಕ್ದು ದೊಡ್ಡ ಮಹಾರಾಷ್ಟ್ರನ ತರಿಸಿ ನನಗೆ ಕೊಟ್ಟಿದ್ರು, ಇದು ನಿನ್ ಗಾಡಿ ಕಟ್ಟು ಅಂತ.
ಚಂದದ ಫ್ಲ್ಯಾಗ್ ಅದು, ಮಹಾರಾಷ್ಟ್ರದಿಂದ ತಂದದ್ದು.
ನಮಗೆ ನಮ್ಮ ಚಾನೆಲಿಂದ ಹೇಳ್ಬಿಟ್ಟಿದ್ರು, ನೀವಿಬ್ಬರೇ ಹೋಗಿ, because ನಿಮ್ಗೆ ಐಡಿಯಾಲಜಿಕಲ್ನು ಮ್ಯಾಚ್ ಆಗುತ್ತೆ, ಅಲ್ಲೆಲ್ಲ ಪರಿಚಯ ನಮಗೆಲ್ಲ ಕಾರ್ಯಕರ್ತರು ಒಟ್ಟಿಗೆ ಸಂಘಟನೆಯಲ್ಲಿ ಮುಂಚಿಂದಲೂ ಇದ್ದಿದ್ರಿಂದ ಕಾರ್ಯಕರ್ತರೆಲ್ಲ ಗೊತ್ತಿರ್ತಾರೆ, ಸೊ ನೀವೇ ಇದು ಮಾಡಿ ಅಂತ.
ಹ್ಮ್ ಹ್ಮ್ ಮ್ಯಾನೇಜ್ ಮಾಡ್ಬೋದು ಅಂತ.
ಮತ್ತು ನಮ್ದು MDನೇ, ಚಾನೆಲ್ MDನೇ ಅದ್ರದ್ದು ಉಸ್ತುವಾರಿ ಕೂಡ ಇದ್ರು ಧರ್ಮ ಸಂಸದ್ದು.
ಓಕೆ.
ಸೊ ಹಾಗಾಗಿ ನಾವು ಮ್ಯಾನೇಜರ್ ನಮ್ಮಿಬ್ಬರಿಗೆ ಬಿಟ್ಬಿಟ್ಟಿದ್ರು, ನೀವೇ ವಿಜುವಲ್ಸ್ ಕರೆಕ್ಟ್ ಮಾಡ್ಕೊಬೇಕು ಅಂತ ಕ್ಯಾಮ್ರಾಮನ್ ಇಬ್ಬರನ್ನ ಕೊಟ್ಟಿದ್ರು. ಸೊ ನಾವಿಬ್ಬರು ಸ್ಕೂಟಿಲಿ ಹೋಗ್ತಿದ್ವಿ, ಸ್ಕೂಟಿ ಕಟ್ಟಿದ್ವಿ, ಫುಲ್ ದೊಡ್ಡ ಫ್ಲಾಗ್ ಕಟ್ಟಿ ಇಡೀ ಉಡುಪಿ ತಿರ್ಗೋದು ನಾವು ಫ್ಲಾಗ್ ಕಟ್ಕೊಂಡು, ನಮ್ದು ಅದೊಂದು ಕ್ರೇಜ್ ಅಲ್ವಾ.
ಹ್ಮ್ ಹ್ಮ್
ಸೊ ನಾವಿಬ್ರು ಕೂತ್ಕೊಂಡು ತಿರುಗ್ತಿದ್ವಿ. ಮಧ್ಯಾಹ್ನ ನೋಡ್ಬೇಕಾದ್ರೆ ಯಾರೋ ಕದ್ಬಿಟ್ಟಿದ್ದಾರೆ ಫ್ಲಾಗ್ನ, ಬೈಕ್ಗೆ ಇವ್ರು ಕೊಟ್ಟಿದ್ದ ಫ್ಲಾಗ್ನ ಕದ್ಬಿಟ್ಟಿದ್ರು.
ನಿಮ್ಮ ಫ್ಲಾಗ್
ಯಾರೋ ಮಕ್ಕಳು ಯಾರೋ ಕದ್ದಿರ್ತಾರೆ.
ಚಿಕ್ಕ ಮಕ್ಳು ನೋಡು ಆಸೆ ಆಗಿ ಕರ್ದಿರ್ತಾರೆ.
ಸರಿ, ಚೆನ್ನಾಗಿತ್ತಂತ, ಅದೇ ಸಿಲ್ಕ್ ಇದಲ್ಲ.
ಚೆನ್ನಾಗಿತ್ತು ಬೇರೆ. ಹಾಂ,
ಸಿಲ್ಕಿ ಅಲ್ಲಿ ಎಲ್ಲೂ ಯಾರ ಹತ್ರನೂ ಸಿಲ್ಕಿ ಇರಲಿಲ್ಲ ಅಂತ ಅದೆಲ್ಲ ಕ್ರೇಜ್.
ಇವರು ಸಿಟ್ಟಲ್ಲಿ ಪೊಲೀಸಿಗೆಲ್ಲ ಬೈತಿದ್ರು, ನಮ್ ಫ್ಲಾಗ್ ನೋಡಿದ್ದೀರಾ ಅಂತ. ಇಲ್ಲ, ಮತ್ ನೀವೆಂತಕ್ ನಿಂತದ್ದಿಲ್ಲಿ, ನನ್ ಫ್ಲಾಗ್ ನೋಡ್ಬೇಕಿತ್ತಲ್ಲ ನೀವು ಅಂತ ಗಲಾಟೆ ರಂಪಾಟ ಮಾಡಿಬಿಟ್ಟಿದ್ರು. ನಾನು ಹೇಳ್ತಿದ್ದೆ, ಈ ಸಣ್ಣ ಫ್ಲಾಗಿಗೆ ಯಾಕೆ ನೀನು ಇಷ್ಟು ಗಲಾಟೆ ಮಾಡ್ತಿದ್ದೀಯ, ಸುಮಾರು ಬೇಕಾದಷ್ಟು ಫ್ಲಾಗ್ ಇದೆ, ಅದಕ್ಕೆ ಯಾಕೆ? ಇಲ್ಲ, ನಂಗೆ ಬೇಕದು, ನಂಗೆ ಫಸ್ಟ್ ಗಿಫ್ಟ್ ಕೊಟ್ಟದ್ದು ನೀನು ಅಂತ. ಆಗ ಗೊತ್ತಾಯ್ತು ಇವ್ರು ನನ್ನ ಮೇಲೆ ಪ್ರೀತಿ ಇದೆ ಅಂತ.
ಪಾಯಿಂಟ್.
ಅಲ್ಲಿ ಫಸ್ಟ್ ಗೊತ್ತಾದದ್ದು. ಭಯನೂ ಆಯ್ತು, ಇಷ್ಟು ಸಣ್ಣ ವಿಷಯಕ್ಕೆ ಇಷ್ಟು ಇದು ಮಾಡ್ತಾಳೆ, ಇನ್ನು ಬೇರೆ ವಿಷಯಕ್ಕೆ ಇದು ಮಾಡ್ಬೋದು ಅಂತ.
ಸೊ ಲವ್ ಆ ಧ್ವಜದ ಮೇಲೋ, ಧ್ವಜವನ್ನ ಕೊಟ್ಟಿರುವವರ ಮೇಲೋ?
ಎರಡ್ರ ಮೇಲೂ. ಅದು ಈಗ ಕೊಟ್ಟಿರೋರ್ ಮೇಲೆ ಅಂತ ಈಗ ಗೊತ್ತಾಗ್ತಿದೆ.
ಅದು ಇದೆ, ಈಗಲೂ ಇದೆ ಫ್ಲಾಗ್.
ಈಗ್ಲೂ ಹಂಗೆ ಇದೆ, ಆ ಫ್ಲಾಗ್ನ ಹಂಗೆ ಇಟ್ಕೊಂಡಿದೀವಿ.
ಬಟ್ ಏನದು ಸಾಫ್ಟ್ ಕಾರ್ನರ್ ಏನಿತ್ತು ಅವಾಗ ಚೈತ್ರ ಮನ್ಸು?
ಥಿಂಗ್ ಅಂದ್ರೆ ನನಗೆ, ನಾನು ಸ್ವಲ್ಪ ಹಂಗೆ ಬೈ ನೇಚರ್, ನಂಗೆ ಯಾರಾದ್ರೂ ಒಂದ್ ಸ್ವಲ್ಪ ಇಷ್ಟ ಆದ್ರೂ ಅವ್ರು ಕೊಡೋ ವಸ್ತುಗಳನ್ನ ಜಾಗ್ರತೆಲಿ ಇಟ್ಕೋತೀನಿ.
ಹ್ಮ್
ನಾನು ತುಂಬಾ ಕಡಿಮೆ ನಂಗೆ ಯಾರಾದ್ರೂ ಕ್ಲೋಸ್ ಆಗೋದು, ಇಷ್ಟ ಆಗೋದು. ಎಲ್ಲಾನು ಒಂಥರ ಇದ್ರಲ್ಲೇ ಏ ಅಷ್ಟೇನಾ ಓಕೆ ಅನ್ನೋ ಥರ ಇರೋ ಮೈಂಡ್ ಸೆಟ್ನ ಹುಡುಗಿ ನಾನು. ಬಹುಶಃ ಭಗವಂತ ಅದಕ್ಕೆ ಸೂಚನೆ ಕೊಟ್ಟಿದ್ದ ಅನ್ಸುತ್ತೆ. ಹಂಗಾಗಿ ಅದೊಂದು ಆ ಫ್ಲ್ಯಾಗು, ಆಂಜನೇಯ, ನಾವು ಸುಮ್ಮನೆ ನನ್ನ ಫ್ರೆಂಡ್ ಯಾರೋ ಮನೆ ತಮಾಷೆ ಮಾಡ್ತಾ ಇದ್ರು, ರಾಮ ಸೀತೆನ ಅಲ್ಲಿ ಒಂದ್ ಮಾಡಕ್ ಅಲ್ಲಿ ಆಂಜನೇಯ ಇದಾಗಿದ್ನಂತೆ, ನಿಮ್ಮಿಬ್ರನ್ನ ಒಂದ್ ಮಾಡಕ್ ಅವತ್ ಆಂಜನೇಯ ಬಂದ್ ಫ್ಲಾಗಲ್ಲಿ ಕೂತಿದ್ದ ಅಂತ ಹೇಳ್ತಾರೆ. ಸೊ ಅದೊಂದು ಥಿಂಗ್ ನಂಗೆ ತುಂಬಾ ಕಡಿಮೆ ಯಾರಾದ್ರೂ ಇಷ್ಟ ಆಗೋದು. ಇಷ್ಟ ಆಗಿ ತುಂಬಾ ಕ್ಲೋಸ್ ಸರ್ಕಲ್ಗೆ ಬಂದ್ರೆ ಯಾವುದನ್ನು ಬಿಟ್ಕೊಡಲ್ಲ, ಅವ್ರನ್ನಾಗ್ಲಿ ಅವ್ರು ಕೊಡೋ ವಸ್ತುಗಳನ್ನಾಗ್ಲಿ ಎಲ್ಲ ಹಂಗೆ ಇಟ್ಕೋತೀನಿ. ಹಂಗಾಗಿ ನಮಗೆ ನಮ್ಮ ಫ್ರೆಂಡ್ ಸರ್ಕಲ್ ಒಂದು 4-5 ಜನ ಇದೀವಿ ಅಷ್ಟೇ ನಾವು. ಸುಮಾರು ವರ್ಷದಿಂದ ನಾವು ಅಷ್ಟೇ ಜನ ಫ್ರೆಂಡ್ಸ್ ಇರೋದು, ಬೇರೆ ಫ್ರೆಂಡ್ ಸರ್ಕಲ್ ಎಕ್ಸ್ಟೆಂಡ್ ಮಾಡ್ಕೊಳಲ್ಲ.
ಹ್ಮ್
ಮಾಡ್ಕೊಂಡ್ರು ಅಷ್ಟೇ, ಓಕೆ ಹಾಯ್ ಬಾಯ್, ತುಂಬ ಮೀಟಪ್ ಮಾಡು ಹೋಗು, ಆ ಥರದ್ದೆಲ್ಲ ಮೈಂಡ್ ಸೆಟ್ಟೇ ಇಲ್ಲ. ಸೊ ಆ ಫ್ರೆಂಡ್ಶಿಪ್ ನಮ್ಮನ್ನ ಮೋಸ್ಟ್ಲಿ ಹಿಂಗೆ ಉಳಿಸ್ಕೊಂಡಿದ್ದು ಅಂತ ಅನ್ಸುತ್ತೆ. ಆ ಫೀಲ್ ಹುಟ್ಸಿದ್ದ ಸ್ನೇಹ.
ಬಟ್ ಏನ್ ಪಾಯಿಂಟ್ ಅದು, ಸ್ನೇಹ ಪ್ರೀತಿಯಾಗಿ ಕನ್ವರ್ಟ್ ಆಗಿದ್ದು?
ಪ್ರೀತಿ ಅನ್ನೋ ಥರದ್ದು ಈಗ ಸರ್ ಇವತ್ತಿನ ಫ್ಯಾನ್ಸಿ ಪ್ರೀತಿ ನಮ್ಮ ನಡುವೆ ಅವತ್ತಿನ ಮದುವೆ ಆಗೋ ತನಕನೂ ಬಂದಿಲ್ಲ. ನಾವಿಬ್ರು ಎಲ್ಲೂ ಓಡಾಡೂ ಇಲ್ಲ, ಒಂದು ಫಿಲ್ಮ್ಗೆ ಹೋಗೋದು, ಒಂದು ಹೊರಗಡೆ ಯಾವತ್ತೂ ಹೋಗೇ ಇಲ್ಲ ನಾವು. ನಾವು ಹೋಗಿದ್ರೆ ಕಾರ್ಯಕ್ರಮಕ್ಕೆ ಭಾಷಣಕ್ಕೆ ಹೋಗಿದ್ದೀವಿ, ದೇವಸ್ಥಾನಕ್ಕೆ ಯಾವುದೋ ಬ್ರಹ್ಮಕಲಶೋತ್ಸವಕ್ಕೆ ಹೋಗಿದ್ದೀವಿ, ಬಿಟ್ರೆ ಎಲ್ಲೋ ಒಂದ್ ಕಡೆ ಇಬ್ರು ಓಡಾಡಿದ್ದಂತ ಯಾವತ್ತೂ ಇಲ್ಲ,
ದೇವಸ್ಥಾನಕ್ಕೆ ಹೋಗಿದ್ದೆ. ಹೌದು,
ಯಾರು ಹೇಳಿದ್ದು I love you? ಯಾರು ಹೇಳಿದ್ದು?
I love you ಅಂತ ಬರಲಿಲ್ಲ ನಮ್ಮ ಇದರಲ್ಲಿ,
ಬರ್ಲೇ ಇಲ್ಲ ಸರ್. ಅದೇ ಇಲ್ಲ, ಮದುವೆ ಆಗೋಣ ಅಂತ ಕೇಳಿದ್ದು, ನಿನ್
ಅಥವಾ ನಾನು ನಿನ್ ಪ್ರೀತಿ ಮಾಡ್ತೀನಿ ಅಂತ ಯಾರು ಹೇಳಿದ್ದು?
ಅಷ್ಟೇ ಕೇಳಿದ್ದು.
ಜಾತಕ ಮ್ಯಾಚ್ ಆಗುತ್ತಾ ನೋಡ್ತೀನಿ ಕೊಡು, ಆದ್ರೆ ಮದುವೆ ಆಗೋಣ ಅಂತ ಹೇಳಿದ್ದು.
ಅದೇ
ಡೈರೆಕ್ಟ್ ಪ್ರಪೋಸಲ್.
ಡೈರೆಕ್ಟ್ ಜಾತಕನೇ ಕೇಳಿದ್ದು.
ಡೈರೆಕ್ಟ್.
ಬಾ ಮಗ, ಹೆಂಗಿದ್ರು ಯಾವನಾದ್ರೂ ನಿನ್ನ ಕಟ್ಕೊಬೇಕಲ್ಲ, ನಿನ್ ಜಾತಕ ಕಳಿಸು, ಮ್ಯಾಚ್ ಆಗುತ್ತಾ ನೋಡ್ತೀನಿ ಅಂತ ಅನ್ಕೊಂಡ್ ಜಾತಕ.
ಹಾ,
ಹಿಂಗೆ ಯಾರು ಸೆಟ್ ಆಗಲ್ಲ.
ಆ ಥರ ಇನ್ಯಾರು ಸಿಗ್ಲಿಕ್ಕೆ ಇಲ್ಲ ಯಾರ ಅಂದ್ರೆ ಆ ಥರ ಇತ್ತು.
ನಾನೇ ಮದ್ವೆ ಆಗ್ಬೇಕು ನೀನ್ ಮದ್ವೆ ಆಗ್ಬೇಕಾದ್ರೆ. ಏನೇ ಯಾಕಂಗೆ? ಎಷ್ಟು ಚೆನ್ನಾಗಿದ್ದಾರೆ ಹೆಣ್ಮಕ್ಳು, ಚಂದ ಮಾತಾಡ್ತಾರೆ, ಯಾಕೆ ಸಿಗಲ್ಲ ಗಂಡವ್ರಿಗೆ?
ಕಣ್ ಸಿಗ್ತಾರೆ, ಅವರಿಗೆ ಅಡ್ಜಸ್ಟ್ ಆಗಲ್ಲ.
ಯಾಕೆ ಯಾಕಂಗೆ?
ಇದು ಒಂಥರ ಸಿಟ್ಟು, ಒಂಥರ ನೇಚರ್ ಇಷ್ಟ ಆಗ್ಲಿಕ್ಕಿಲ್ಲ ಅಷ್ಟೇ.
ನೇಚರ್ ಕೆಲವ್ರಿಗೆ ಇಷ್ಟ ಆಗ್ಲಿಕ್ಕಿಲ್ವೇನೋ ಅನ್ನೋ ಥರ
ಏನು
ಕೋಪ.
ಮೂಗುನ್
ಕೋಪನ? ಹೌದು, ಅಷ್ಟೇ ಅಷ್ಟೇ.
ಹಂಗೆ ತಾನೆ ಚೈತ್ರ?
ಹೌದು.
ಏನ್ ರಪ್ಪಂತ ಬೈತಾರಾ?
ಏ ನಂಗೆ ಭಯ ಅಲ್ಲ.
ಅಲ್ಲ, ನಿಮಗೆಲ್ಲ ಯಾರಿಗೋ ರಿಯಾಕ್ಷನ್ ಹಂಗೆ ಇರುತ್ತಾ?
ಹಾಂ, ಅಂದರೆ ಹೌದು, ಹಾಗೆ ರಪ್ಪಂತ ಬೈದು ಬಿಡ್ತಾರೆ, ಒಂದು ಕ್ಷಣ ಯೋಚನೆ ಮಾಡಲ್ಲ, ಅಲ್ಲೇ ಬೈದು ಬಿಡ್ತಾರೆ,
ಮತ್ತೆ ಅಲ್ಲೇ ಮರ್ತು ಬಿಡ್ತೀವಿ.
ಅಲ್ಲೇ ಮರ್ತು ಬಿಡ್ತಾರೆ. ಮತ್ತೆ ಹಿಡ್ಕೊಳ್ಳಲ್ಲ, ಗ್ರಿಜ್ ಹಿಡ್ಕೊಳ್ಳಲ್ಲ.
ಮತ್ತು ಅಂಥ ಹುಡುಗಿ ಯಾಕೆ ಬೇಕು ನಿಮಗೆ?
ಹುಡುಗಿ ಸಿಗಲ್ಲ.
ಇದನ್ನ ನಾನು ರೆಕಾರ್ಡ್ ಮಾಡಿ ಇಟ್ಕೊಂತೀನಿ ಸರ್.
ಇಂಥ ಹುಡುಗಿ ಸಿಗಲ್ಲ ಹಾ, ಇಂಥ ಹುಡುಗಿ ಸಿಗಲ್ಲ.
ಪಂಚೆ ಬಿಟ್ಟವರಿಗೆ, ಶುಂಠಿ ಬಿಟ್ಟವರಿಗೆ ಹುಡುಗಿ ಕೊಡ. ಮತ್ತೆ ಈ ಪಂಚೆ ಉಡುವವರನ್ನೆಲ್ಲ ಹುಡುಗಿಯರು ಲೈಕ್ ಮಾಡಲ್ಲ.
ಏನೋ ಹಂಗೇನಿಲ್ಲಪ್ಪ, ಇವಾಗ ಎಲ್ಲ ರಿಷಬ್ ಶೆಟ್ಟಿ ಎಲ್ಲ ಟ್ರೆಂಡ್ ಮಾಡಿ ಎಲ್ಲ ಹುಡುಗಿರು ಪಂಚೆ ಉಡೋದನ್ನ ಇಷ್ಟಪಡ್ತಾರೆ.
ಎಲ್ಲ ತಮಾಷೆಗೆ ಹೇಳ್ದೆ.
ನಿಮ್ಗೊಂದು ಪಾಯಿಂಟ್ ಇರ್ಬೇಕಲ್ಲ, ಮೊದಲೇ ಅವ್ರು ಫೈರ್ ಬ್ರ್ಯಾಂಡು, ಅವ್ರ ಹತ್ರ ಹೋಗಿ ಹಲೋ ಹೇಳಕ್ಕೆ ಚಾನ್ಸೇ ಇಲ್ಲ, ಯಾಕೆ ಬೇಕಪ್ಪ ಸವಾಸ ಅಂತ ಸುಮ್ಮನೆ ಇರ್ತಾರೆ. ನೀವು
ಅವ್ರ ಫೈರ್ ಆದ್ರೆ ನಾನು ವಾಟರ್.
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್.
ತಣ್ಣಗೆ ಹರಿತಾ ಇರ್ತಾರೆ ಸರ್, ಗೊತ್ತೇ ಆಗಲ್ಲ ಬೆಂಕಿ ಆರ್ಸಿದ್ದು ಹಂಗಿರ್ತಾರೆ ಯಾವಾಗ್ಲೂ.
ಅವ್ರು ಎಷ್ಟೇ ಸಿಟ್ಟು ಮಾಡ್ಕೊಳ್ಳಿ, ಒಂದೇ ನಿಮಿಷದಲ್ಲಿ ನಾನು ಒಂದೇ ಸೆಕೆಂಡಲ್ಲೇ ಕೂಲ್ ಮಾಡ್ತೇನೆ.
ಹಾ, ಒಂದ್ ಸೆಕೆಂಡಲ್ಲಿ ಕಾಲ್ ಮಾಡಿದೆ, ಎಷ್ಟೇ ಕೋಪದಲ್ಲಿದ್ರು
ಏನದು ಕಲೆಗಾರಿಕೆ?
ಏನಿಲ್ಲ, ನನ್ನ ಮುಖ ನೋಡಿದ್ರೆ ನೆಗಡಿ ಬಿಡ್ತಾರೆ.
ಬರುತ್ತೆ ನಂಗೆ. ತಿಂಗಂದ್ರೆ ತುಂಬಾ ಕೋಪದಲ್ಲಿ ಇರ್ತೀನಿ ಅಂತ ಇಟ್ಕೊಳ್ಳಿ ಸರ್, ಏನೋ ಮಾಡ್ಬಿಡ್ತಾರೆ, ನಾನ್ ನಕ್ ಬಿಡ್ತೀನಿ, ನನಗ್ ಮರ್ತೆ ಆಗುತ್ತೆ, ಮತ್ತೆ ನನಗ್ ಕೋಪ ಬೇಗ ಮರಿತೀನಿ ನಾನು.
ಹಾ, ಓಕೆ.
ಬೇಗ ಮರಿತಾರೆ, ಯಾವುದನ್ನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ.
ಹಾ, ಹಂಗಾಗಿ
ತುಂಬಾ ಅಷ್ಟೇ, ಒಮ್ಮೆ ಬೇಗ ಅದು ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ.
ಬಟ್ ರಿಯಾಕ್ಷನ್ ಮಾತ್ರ ಖತರ್ನಾಕ್ ಆಗಿರುತ್ತೆ.
ಒಮ್ಮೆ ಸೆಟ್ ಮಾಡ್ಕೊಳ್ತಾಳೆ, ಮತ್ತೆ ಅಲ್ಲಿ ಚೇಂಜ್ ಆಗ್ತದೆ.
ಏನ್ ಕತೆ ಇಲ್ಲ ನಮ್ ಗಂಡಸರದು, ಅಡ್ಜಸ್ಟ್ ಮಾಡ್ಕೋಬೇಕು.
ಹೌದು, ಹೋಗ್ಬೇಕು.
ಜೀವನವೆಂದರೆ ಹೊಂದಾಣಿಕೆ.
ಹೊಂದಾಣಿಕೆ.
ನಿಮ್ಮ ಅವರ ಮನೆ ವಾತಾವರಣ ಎಲ್ಲ ನೋಡ್ಕೊಂಡು, ಇಲ್ಲಮ್ಮ ಕಳಿಸು ನಿನ್ ಜಾತಕನ ಚೆಕ್ ಮಾಡಿಸ್ಬಿಡ್ತೀನಿ,
ಹ್ಮ್ ಹೌದು, ಸೆಟ್ ಆಗುತ್ತಾ ಇಲ್ವೋ ಅಂತ ನೋಡ್ಕೊಳ್ಬೇಕಲ್ಲ.
ನೋಡ್ಕೊಂಬರೋಣ ಅಂತ. ಸೊ ಜಾತಕ ಬಂತ?
ತುಂಬಾ ಬಂತು 70% ನಮ್ದು ಮ್ಯಾಚ್ ಆಗುತ್ತೆ.
ಜಾತಕ ಬಂತ? ಇದಕ್ಕಿಂತ ಬೊಂಬಾಟಾಗಿರೋದು ಇನ್ಯಾವುದು ಬರಲ್ಲ, ಹುಡ್ಕೋದ್ರು ಇದೇ ಥರ ಜಾತಕ
ಹ್ಮ್ ಇದೇ ಜಾತಕ.
ಇದೇ ತರದ ಸಿಗುತ್ತೆ.
ಬರುತ್ತೆ. ಬಟ್ ಈ ಹುಡುಗಿ ನಿಮ್ಗೆ ಸೂಪರ್ ಅಂತ ಹೇಳಿದ್ರ, ಅಂದ್ರೆ ಹೊಂದುತ್ತೆ ಅಂತ ಅಂತ ಒಂದು.
ಈ ಹುಡುಗಿ ಬಂದ್ಮೇಲೆ ನಿಂಗೆ ಆಧ್ಯಾತ್ಮದಲ್ಲಿ ಸಾಧನೆ ಮಾಡ್ಲಿಕ್ಕೆ ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ವೈರಾಗ್ಯ ಬರುತ್ತೋ ಗೊತ್ತಿಲ್ಲ.
ಬಟ್ ಏನಿತ್ತು ಸ್ಪೆಷಲ್ ಕುಂಡಲಿಲಿ?
ಹಾ,
ಏನಿತ್ತು ಸ್ಪೆಷಲ್?
ಕುಂಡಲಿಯಲ್ಲಿ ಅವಳದ್ದು ಇದು ಬುಧ ಉಚ್ಚ ಅವರದ್ದು. ಬುಧ ಉಚ್ಚ ಆದ್ರಿಂದ ಅವರಿಗೆ ವಾಕ್ಚಾತುರ್ಯ ಎಲ್ಲ ಹೆವಿ ಬಂತು. ಮತ್ತೆ ಶುಕ್ರನು ಉಚ್ಚ, ಹಾಗಾಗಿ ಕಲೆ ಅದರಲ್ಲೆಲ್ಲ ಆಸಕ್ತಿ ಜಾಸ್ತಿ.
ಆಕ್ಚುಲಿ ಒಳ್ಳೆ ಕ್ವಶನ್ ನಂದು, because ನೀವು ಆಧ್ಯಾತ್ಮದಲ್ಲೂ ಇರೋದ್ರಿಂದ you know ಅಂತ.
ಹೌದೌದೌದು. ನಂದು ಬುಧ ಎಲ್ಲ ಅಂದ್ರೆ ಸೂರ್ಯನ ಜೊತೆ ಯಾವುದು ರಾಶಿಗಳಿರ್ತವೆ, ಗ್ರಹಗಳಿರ್ತವೆ, ಅವೆಲ್ಲ ಕ್ಷೀಣ ಆಗ್ತವೆ ಸೂರ್ಯನ ಬೆಳಕಿಂದ.
ಹಾ ಹಾ
ನಂದು ಬುಧ ಹಸ್ತ, ಗುರು ಹಸ್ತ, ಎಲ್ಲವೂ ಹಸ್ತ. ಅದಕ್ಕೆ ಮದುವೆ ಆದ ಹೆಂಡತಿಯ ಬಲದಿಂದ ಅದು ಪ್ರಭಾವದಿಂದ ಪ್ರಜ್ವಲಿಸುತ್ತದೆ.
ಪ್ರಜ್ವಲಿಸುತ್ತೆ. ಹಾ, ಓಕೆ,
ಹಾಗಾಗಿ ಇನ್ನು ಪ್ರಜ್ವಲಿಸಬೇಕು, ನಂದು ಪ್ರಜ್ವಲಿಸ್ತಿದೆ.
ಈಗ ಶುರುವಾಗಿದೆ.
ನಂಗೆ ಅಂದ್ರೆ ಬುಧ ಇದ್ರೆ ವಾಕ್ಚಾತುರ್ಯ, ಮಾತಾಡ್ಲಿಕ್ಕೆಲ್ಲ ಅಂದ್ರೆ ಇನ್ನೊಬ್ಬರ ಎದುರು ಕಮ್ಯುನಿಕೇಶನ್ ಎಲ್ಲ ಕಷ್ಟ ಆಗ್ತದೆ. ಆ ರೀತಿ
ಸೊ ಇವರೊಂದು 2 ನಿಮಿಷ ಮಾತಾಡಿದ್ರೆ ನೀವು 10 ಸೆಕೆಂಡ್ ಉತ್ತರ ಕೊಡ್ತೀರಾ, ಹಂಗೆ ಇರುತ್ತೆ ಚೈತ್ರ ಅವರೇ?
ಉತ್ತರ ಕೊಡ್ತೇನೆ.
ಸರ್ ನಿಜ ಹೇಳ್ಬೇಕು ಅಂದ್ರೆ ನಾವಿಬ್ರು ಇರೋವಾಗ ನನಗಿಂತ ಜಾಸ್ತಿ ಅವರೇ ಮಾತಾಡೋದು, ನಾನು ಸುಮ್ಮನೆ ಕೇಳ್ಕೊಂತ ಇರ್ತೀನಿ.
ಹಾಂ.
ಒಂದ್ಸಲ ಏನಾದ್ರೂ ಕಂಫರ್ಟ್ ಝೋನ್ ಫಿಕ್ಸ್ ಆದ್ರೆ ಅವ್ರಿಗೆ ಅವ್ರೆಷ್ಟು ಮಾತಾಡ್ತಾರೆ ಅಂದ್ರೆ ಫ್ರೆಂಡ್ ಸರ್ಕಲ್ ಇರ್ಬೇಕು, ನಮ್ದೇ ಲಿಮಿಟೆಡ್ ಫ್ರೆಂಡ್ ಸರ್ಕಲ್ ಇರ್ಬೇಕು. ಎಷ್ಟು ಕಾಲ್ ಎಳಿತಾರೆ, ಎಷ್ಟು ಮಾತಾಡ್ತಾರೆ ಅಂದ್ರೆ ಸರ್ ನಾನು ಏನು ಮಾತಾಡೋದಿಲ್ಲ. ನನ್ನ ಫ್ರೆಂಡ್ಸ್ ಹತ್ರ ನೀವು ಕೇಳಿದ್ರೆ ಗೊತ್ತಾಗುತ್ತೆ, ನಾನು ಸುಮ್ಮನೆ ಕೇಳ್ಕೊಂಡಿರ್ತೀನಿ. ಅಷ್ಟು ಮಾತಾಡ್ತಾರೆ ಎಲ್ಲ ವಿಷಯದ ಬಗ್ಗೆ. ಅದೇ ಹೊಸಬರು ಇದ್ರೆ ಸ್ವಲ್ಪ ಕಾನ್ಶಿಯಸ್ ಆದ್ರೆ ಮಾತಾಡಲ್ಲ, ಕಂಫರ್ಟ್ ಝೋನ್ ಇರ್ಬೇಕು, ಮಾತಾಡ್ತಾರೆ. <laughs> ತುಂಬಾ ಮಾತಾಡ್ತಾರೆ ನನಗಿಂತ. ನನ್ನ ಕ್ಲೋಸ್ ಫ್ರೆಂಡ್ ಸರ್ಕಲ್ ಇತ್ತೀಚಿನವರೆಲ್ಲ ಹೇಳ್ತಾ ಇದ್ರು, ಇಷ್ಟೊಂದು ಮಾತಾಡ್ತಾರೆ ಅಂತ ಗೊತ್ತಿರ್ಲಿಲ್ಲ ಅವರು ಅಂತ ಈಗ ಹೇಳ್ತಾ ಇದ್ದಾರೆ ಎಲ್ರು. <laughs> ಹೌದು, ಇಂಟ್ರೋವರ್ಟ್, ನಾನು Extrovert.
ಬಟ್ ಬೇಸಿಕಲಿ ಅವ್ರು ಇಂಟ್ರೋವರ್ಟ್ ಅಲ್ವಾ, ನೀವು extrovert. Okay, good combination.
<laughs>
So ಇಬ್ರದ್ದು ಜಾತಕ ಆಯಿತು, ಫೈನಲಿ you ಡಿಸೈಡೆಡಾ ಇವಳೆ ಫಿಕ್ಸು
ಡಿಸೈಡ್ ಆಯ್ತು, ಇದು ಫಿಕ್ಸ್ ಅಂತ.
ಅವ್ರಿಗೆ?
ಅಲ್ಲ, ನಾವ್ ಹೆಂಗಿದ್ವಿ ಅಂದ್ರೆ ಸರ್, ಫ್ರೆಂಡ್ಸು ಎಲ್ಲ ಕಡೆ ಒಟ್ಟಿಗೆ ಓಡಾಡ್ತಿದ್ವಿ.
ಅವರು ಫಿಕ್ಸ್
ಹ್ಞೂ.
ಸೊ ಅಷ್ಟೇ ಎಲ್ಲರೂ ಒಟ್ಟಿಗೆ. ಮತ್ತೆ ಆದ್ರೆ ಯಾವತ್ತೂ ನಮ್ಮ ಫ್ರೆಂಡ್ ಸರ್ಕಲ್ ಯಾವತ್ತೂ ನಮ್ಮನ್ನ ಒಂದ್ ಕಪಲ್ಸ್ ತರ, ಲವರ್ಸ್ ತರ ಯಾವತ್ತೂ ನೋಡೇ ಇರ್ಲಿಲ್ಲ.
ನೋಡಿಲ್ಲ.
ನಮ್ ತುಂಬಾ ಕ್ಲೋಸ್ ಫ್ರೆಂಡ್ ಸರ್ಕಲ್ಗೂ ಯಾರಿಗೂ ಗೊತ್ತಿಲ್ಲ. ನಾವು ಮೊನ್ನೆ ಮದ್ವೆ ಕರ್ದಾಗ್ಲೇ ಶಾಕು, ನಿಜಾನ ನೀವಿಬ್ರು ಮದ್ವೆ ಆಗ್ತಿದ್ದೀರಾ ಅಂತ.
ಹಾಂ,
ಅಷ್ಟು ವರ್ಷದ ಫ್ರೆಂಡ್ಸು. ನಮ್ಮಿಬ್ಬರ ರಿಲೇಶನ್ಶಿಪ್ ಗೊತ್ತಿದ್ದಿದ್ದು ನಮ್ಮಿಬ್ರನ್ನು ಸೇರಿ 5 ಜನಕ್ಕೆ ಮಾತ್ರ.
ಅಲ್ವಾ?
ಮತ್ತೆ ಮನೆಯವರಿಗೆ.
ಮನೆಯವ್ರಿಗೆ, ನಮ್ಮ ಮನೆಯವ್ರಿಗೆ ಗೊತ್ತಿತ್ತು, ನಮ್ಮ ಅಮ್ಮಂಗೆ ಮನೆಯವ್ರಿಗೆಲ್ಲ ಗೊತ್ತಿತ್ತು. ಬಿಟ್ರೆ ಫ್ರೆಂಡ್ ಸರ್ಕಲಲ್ಲಿ ಇನ್ನೊಂದು 3 ಜನ ಫ್ರೆಂಡ್ಸಿಗೆ ಮಾತ್ರ ಗೊತ್ತಿತ್ತು. ಉಳಿದಿರೋ ಎಲ್ಲ ಫ್ರೆಂಡ್ಸಿಗೆ ಎಲ್ಲೋ ನಾವು ಲವ್ವರ್ಸು ಆ ಥರ ಓಡಾಡಿಯೂ ಇಲ್ಲ.
ನಾವು ಅದನ್ನು ಹೇಳ್ಕೊಳ್ತಾ ಇರಲಿಲ್ಲ. ನಾವು ಲವರ್ಸ್ ಆ ರೀತಿ
ಈಗ ಓಡಾಡೋವಾಗಾದ್ರೂ ಕೆಲವ್ರಿಗೆ ಅನುಮಾನ ಬರುತ್ತಲ್ಲ, ಇಬ್ಬರೇ ಎಲ್ಲ ಓಡಾಡ್ತಾರೆ. ನಾವು ಹಂಗೆ ಯಾವತ್ತೂ ಓಡಾಡಿಲ್ಲ. ಬರೀ ಭಾಷಣ
ಹೋಗುವಾಗ ಹುಡುಗರು ಕಾರ್ಯಕರ್ತರೆಲ್ಲ ಇರ್ತಾರೆ, ಎಲ್ಲರೂ ಇರ್ತೇವೆ, ಫ್ರೆಂಡ್ಸ್
ಜೊತೆಗೆ ಹೋಗೋವಾಗೆಲ್ಲ ಕಾರ್ಯಕರ್ತರಿರ್ತಾರೆ, ಎಲ್ಲೋ ಭಾಷಣಕ್ಕೆ ಹೋಗ್ತಿರ್ತೀವಿ, ಎಲ್ಲವೂ ಪಬ್ಲಿಕ್ ಪ್ಲೇಸ್ಗಳಲ್ಲೇ ಓಡಾಡ್ತಿದ್ವಿ. ಯಾವತ್ತೂ ಇಬ್ಬರೇ ಓಡಾಡಿದ್ದು, ಇಬ್ಬರೇ ಫಿಲಮ್ಗೆ ಹೋಗಿದ್ದು ಯಾವತ್ತೂ ಇಲ್ಲ. ಹಾಗಾಗಿ ಆ ವಾತಾವರಣ ನನ್ನ ಫ್ರೆಂಡ್ ಸರ್ಕಲ್ಲು ಕೊಡಲಿಲ್ಲ ನಮಗೆ. ನಮ್ಮಿಬ್ಬರ ನಡುವೆನೂ ಆ ಥರ ಬರಲಿಲ್ಲ. ಯಾವುದೋ ಒಂದು ರೊಮ್ಯಾಂಟಿಕ್ ಕೈಂಡ್ ಮನಸ್ಥಿತಿ ಇಬ್ಬರಿಗೂ ಬರಲಿಲ್ಲ. ನಾವಿಬ್ಬರೇ ಇದ್ರೆ ಇದೇ ದೇವ್ರ ಪೂಜೆ, ಆ ಯಾವುದೋ ಗುರುಗಳ ಬಗ್ಗೆ, ಇನ್ಯಾವುದ್ರ ಬಗ್ಗೆನೂ ಮಾತಾಡ್ತಿರ್ತೀವಿ.
ಮಾತಾಡ್ತಾ ಇರ್ತೇವೆ.
ಈಗ ಇನ್ನೇನು ಮಾತಾಡಿದ್ರಲ್ಲ, ಶನಿ ಬುಧ ಇದ್ರ ಬಗ್ಗೆ ಮಾತಾಡ್ತಿರ್ತಾರೆ. ಇಲ್ಲ ಅಂತಂದ್ರೆ ರಾಜ್ಯ ರಾಜಕಾರಣದ ಬಗ್ಗೆ, ದೇಶದ ರಾಜಕಾರಣದ ಬಗ್ಗೆ ಮಾತಾಡ್ತಿರ್ತೀವಿ. ಬಟ್ ಇಬ್ಬರು ತೀರಾ ಪ್ರೈವೇಟ್ ಆಗಿ ಮಾತಾಡ್ತೀವಿ ಅನ್ನೋ ಥರದ್ದೆಲ್ಲ ಯಾವತ್ತೂ ನಮಗೆ ಫೀಲ್ ಬಂದಿಲ್ಲ. ಮೋಸ್ಟ್ಲಿ ಆ ಫ್ರೆಂಡ್ಶಿಪ್ ಇದ್ದಿದ್ದ ಕಾರಣಕ್ಕೆ ಅನ್ಸುತ್ತೆ, ಆ ಐಡಿಯಾಲಜಿಕಲ್ ಬ್ಯಾಕ್ಗ್ರೌಂಡಿಂದ ನಾವು ಮಾತಾಡ್ಕೊಂಡೇ ಬಂದಿದ್ರ ಕಾರಣಕ್ಕೋ ಏನೋ ಅದೇ ಬಂತು ಕಾಲು ಎಳ್ಕೊಂಡು.
ಸಾಮಾನ್ಯವಾಗಿ ನಾವು ಅಬ್ಸರ್ವ್ ಮಾಡಿರೋದು, ಒಂದು ಗುಂಪಲ್ಲಿ ಹುಡುಗಿ ಹುಡುಗ ಒಂದಷ್ಟು ಗುಂಪು ಫ್ರೆಂಡ್ಸ್ ಇರ್ತಾರೆ.
ಹ್ಮ್
ಅಲ್ಲೆಲ್ಲೋ ಇಬ್ಬರಿಗೆ ಮಾತ್ರ ಪ್ರೀತಿ ಆಗಿದ್ರೆ ಹುಡುಗಿ ಮತ್ತು ಹುಡುಗನಲ್ಲಿ, ಆ ಗುಂಪಲ್ಲೂ ಮಾತಾಡದೇ ಇದ್ರು ಕಣ್ಣು ಮಾತಾಡ್ತಿರುತ್ತೆ, ಇಲ್ಲ ಒಂದು ಸಾಫ್ಟ್ ಕಾರ್ನರ್ ತೋರಿಸ್ತಾ ಇರ್ತಾರೆ.
ಹ್ಮ್ ಹಾ, ಇಲ್ಲ,
ಆ ಥರದ್ದೇನೂ ನಡೀಲೇ ಇಲ್ವಾ ನಿಮ್ಮ ಗ್ರೂಪಲ್ಲಿ?
ಇಲ್ಲ, ನಡೀಲಿಲ್ಲ.
ನಮ್ಗೆ ಯಾವಾಗ್ಲೂ ಜಗಳ ಮಾಡ್ತಾನೆ ಇರ್ತಿದ್ವಿ ಬಿಟ್ಟು ಯಾವತ್ತು ಆ ಥರದ್ ಯೋಚನೆ. ಈಗ ನಾವೊಂದು 5 ಜನ ಹೋಗ್ತೀವಿ ಅಂತಂದ್ರೆ ಎಲ್ಲಿಗಾದ್ರೂ, ಸೊ ಲೇಟ್ ಆಯ್ತಾವು ಬಾ ಬೇಗ, ಸರಿ ಬಾ ಲೇಟ್, ಹಿಂಗೆ ಮಾತಾಡ್ಕೊಂತಿರ್ತೀವಿ ಬಿಟ್ಟು ನಾವು ಬೇರೆ ಏನು ಮಾತಾಡೋದೇ ಇಲ್ಲ.
ಹಾ
ಹಂಗಾಗಿ ಆ ಥಾಟ್ ಬರ್ಲಿಲ್ಲ ನಮ್ಗೆ ಯಾವತ್ತು. ಈ ಹಿಂಗೆ ಓಕೆ ಲವರ್ಸ್ ಹಿಂಗಿರ್ತಾರೆ ಅಂತ ತೀರಾ.
ಅಥವಾ ಏನೋ ಕನ್ಸರ್ನ್ ಇರುತ್ತಲ್ಲ, ಅವಳಿಗೇನೋ ಬೇಕೇನೋ ಅದು ಕೊಡ್ಬೇಕು ಅಂತ ನಾವು
ಹಾ, ಅದೆಲ್ಲ ಗೊತ್ತಾಗುತ್ತೆ.
ಹಾ, ಕನ್ಸರ್ನ್ ಇದೆ, ಕನ್ಸರ್ನ್ ಎಲ್ಲ ಇದೆ.
ಹಾ ಓಕೆ.
ಅದು ಎಲ್ಲಾನು ಪರ್ಫೆಕ್ಟ್ ಆಗಿ ನಾನು ವೇದಿಕೆಯಲ್ಲಿ ಕೂತ್ಕೊಂಡು ಭಾಷಣ ಕೂತಿದ್ದೀನಿ ಅಂದ್ರೆ ನಾನು ಹಿಂಗ್ ನೋಡಿದ್ರೆ ನನಗೆ ವಾಟರ್ ಬಾಟ್ಲ್ ಬೇಕಾಗುತ್ತೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಹಾ
ಇಮಿಡಿಯೇಟ್ಲಿ ಯಾರ ಹತ್ರನೂ ವಾಟರ್ ಬಾಟ್ಲ್ ಕರ್ಸ್ಕೊಳ್ತಾರೆ.
ಹೆಂಗ್ ಡ್ರೆಸ್ ಮಾಡಬೇಕು, ಹೆಂಗ್
ನಾನು ಹಿಂಗಾದ್ರೂ ಇದು ಎಲ್ಲೇ ಇದ್ರು ನನ್ ಕಂಡು ಅವ್ರ ಹತ್ರ ಎಲ್ಲಿರ್ತಾರೆ ಅಂತ ನೋಡ್ತಿರ್ತೀನಿ. Because ನಾನು ಹಿಂಗೋ ಹಿಂಗೇನೋ ಕೂತಿರ್ತೀನಿ. ಸೊ ಆಗ ಅವ್ರಲ್ಲಿ ಕೂತ್ಕೊಂಡು ಹ್ಮ್ ಅಂತಾರೆ. ಸೊ ನಾನು ಕರೆಕ್ಟಾಗಿ ಕೂತ್ಕೋತೀನಿ. ಸೊ ಆ ಥರದೊಂದು ಜಿನೈನ್ ಕನ್ಸರ್ನ್ ನಮ್ಮಿಬ್ಬರ ನಡುವೆನೂ ಇತ್ತು. ನನ್ಗೆ ಹಂಗಾಗಿ ನನಗೆ ಗೊತ್ತಾಗಲ್ಲ.
ಆ ಟೈಮಲ್ಲಿ ತುಂಬಾ ವೇದಿಕೆ ಕಾರ್ಯಕ್ರಮ ಹೋಗ್ತಿದ್ವಲ್ಲ, ಅದರಲ್ಲೇ ಸಮಯ ಇದಾಗ್ತಿತ್ತು.
ಹಾ, ಸಿಕ್ಕಾಪಟ್ಟೆ ಹೋಯ್ತು. ನಾವು ಓಡಾಡಿದ್ದೆ ಹಾಗೆ ದಿನಕ್ಕೊಂದು 400-500 ಕಿಲೋಮೀಟರ್ ಜರ್ನಿ ಮಾಡ್ತಿದ್ವಿ.
ಹಾ
ಉತ್ತರ ಕರ್ನಾಟಕ ಡೈಲಿ
ಡೈಲಿ ಉತ್ತರ ಕರ್ನಾಟಕ ಜರ್ನಿ ಮಾಡ್ತಿದ್ವಿ. ಡೈಲಿ
ವರ್ಷಕ್ಕೆ ನಾವು ಒಂದು 100 ಕಾರ್ಯಕ್ರಮ, 100, 120 ಕಾರ್ಯಕ್ರಮ ಎಲ್ಲ ಮಾಡಿದ್ದಿದೆ.
100-150 ಕಾರ್ಯಕ್ರಮ ಅಟೆಂಡ್ ಆಗಿದ್ವಿ. ಸೊ ಹಂಗಾಗಿ ನಿಮ್ಗೆ ಒಂದು ಕಾರ್ಯಕ್ರಮಕ್ಕೆ ಹೋದ್ರೆ 3 ದಿನ ಹೋಗುತ್ತೆ, 2 ದಿನ ಬೇಕೇ ಬೇಕು ಊರಿಂದ ಹೋಗು.
120 ಒಂದು ಕಾರ್ಯಕ್ರಮ ಅಂದ್ರೆ 2 ದಿನ ಕೊಡ್ಬೇಕು ನಾವು.
ಸೊ ಇವ್ರು 60 ಕಿಲೋಮೀಟರ್ ದೂರದಿಂದ ಅವ್ರ ಮನೆಯಿಂದ ನಮ್ಮ ಮನೆಗೆ ಬಂದು ನನ್ನ ಪಿಕ್ ಮಾಡಿ ಕರ್ಕೊಂಡು ಹೋಗೋರು. ನಾವು ಅವ್ರು ಇವ್ರ ಫ್ರೆಂಡ್ಸ್ ಜೊತೆ ಬರೋರು ಒಂದು 3 ಜನ. ಸೊ ನನ್ನ ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗೋರು. ಮತ್ತೆ ಭಾಷಣ ಮುಗಿಸಿ ನನ್ನನ್ನು ಮನೆಗೆ ಬಿಟ್ಟು ಅವ್ರ ಫ್ರೆಂಡ್ಸ್ನೆಲ್ಲ ಮನೆಗೆ ಬಿಟ್ಟು ಅವ್ರು ಮತ್ತೆ ಮನೆಗೆ ಹೋಗೋರು. ಸೊ ಹಂಗಿತ್ತು.
ಹುಡುಗಿ ನಿಮ್ಮೊಬ್ಬರನ್ನೇ ಪಿಕ್ ಮಾಡ್ತಿದ್ರ, ಬೇರೆಯವ್ರು ಇರ್ತಿದ್ರ?
ಇಲ್ಲ, ಹುಡುಗಿರ್ ನಾನು ಒಬ್ಳೆ, ನನ್ನ ಇಡೀ ಸರ್ಕಲಲ್ಲಿ ನಾನು ಒಬ್ಳೆ ಹುಡುಗಿ.
ಬಟ್ ಅಲ್ಲ, ಏನೋ ಡೌಟ್ ಬರಲ್ವ ಯಾರಿಗೂ? ಅದೇನು ಯಾವಾಗಲೂ ಶ್ರೀಕಾಂತೆ ಪಿಕ್ ಮಾಡ್ಬೇಕು ನಿಮ್ಮನ್ನ?
ಎಲ್ಲ ಫ್ರೆಂಡ್ಸ್ಗೆ ಎಲ್ಲಾರ್ಗೂ ಅವರೇ.
ನನಗೆ ಅಂತಲ್ಲ, ನಮ್ಮ
ಎಲ್ಲ
ಹಾಂ
ಇಡೀ ಫ್ರೆಂಡ್ಸ್ ಗ್ಯಾಂಗ್ಗೆ ಒಂಥರ ಇದಿದ್ದಂಗೆ ಶ್ರೀಕಾಂತ್.
ಹಾಂ ಓಕೆ
ಏ ಎಲ್ಲಿಗೆ ಹೋಗ್ಬೇಕು ಶ್ರೀಕಾಂತ್ ಬಾ.
ಅಲ್ಲ, ಫ್ರೆಂಡ್ಸ್ಗಳಿಗೆಲ್ಲ ಗೊತ್ತಿತ್ತು, ನಮ್ಮ ಫ್ರೆಂಡ್ಸ್ ಸರ್ಕಲಿಗೆ
ಹಾಂ ಓಕೆ, ನಿಮ್ಮ ಆ ಸರ್ಕಲ್ ಗೊತ್ತಿತ್ತು.
ನಮ್ಮ ಕ್ಲೋಸ್ ಫ್ರೆಂಡ್ ಸರ್ಕಲ್ 5 ಜನಕ್ಕೆ ಏನಿದೆ ನಮಗ್
ಗೊತ್ತಿತ್ತು, ಅದು
ಹಾಂ, ಗೊತ್ತಿತ್ತು.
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 ಹಾಂ ಓಕೆ.
ಜನಗಳಿಗೆ ಗೊತ್ತಿತ್ತೋ ಬಿಟ್ಟು ಗೊತ್ತಿಲ್ಲ, ಆದ್ರೆ ನಮ್ಮ ಬಗ್ಗೆ ಏನು ಮಾತಾಡ್ತಿರ್ಲಿಲ್ಲ, ನೆಗೆಟಿವ್ ಆಗಿ ಯಾರು ಮಾತಾಡ್ತಿರ್ಲಿಲ್ಲ ಆದಷ್ಟು.
ಹಂಗಾಗಿ ಗೊತ್ತಿಲ್ಲ, ಯಾರನ್ನು ಯಾವತ್ತೂ ನಮ್ಮನ್ನ ಆ ಥರ ದೃಷ್ಟಿಲೂ ನೋಡಿಲ್ಲ, ಮಾತು ಆಡಿಲ್ಲ ನಮ್ಮ ಬಗ್ಗೆ.
Because ಯಾಕೆ ಅಂದರೆ ಒಂದು ಇವ್ರ ಮಾತುಗಾರಿಕೆ ಹಾಗಿರ್ತಿತ್ತು.
ಹೌದು ಹೌದು.
ಅಂದ್ರೆ ಇವ್ರು ಇನ್ಯಾರೂ ಹತ್ರಕ್ಕೆ ಸೇರ್ಸಲ್ಲ ಆ ಲೆವೆಲಲ್ಲಿ.
ಹೌದು.
ಹೌದು,
because ಇಷ್ಟು ವರ್ಷದ ಚೈತ್ರ ಅವರ ಮಾತುಗಾರಿಕೆ ವೇದಿಕೆ ಮೇಲೆ ಅದು ಯಾವುದೇ ವೇದಿಕೆ ಆಗಿರಲಿ, ಅದು ಯಾರೇ ವಿರುದ್ಧ ಮಾತಾಡ್ತಿರ್ಲಿ ಅಥವಾ ಯಾವುದೇ ಒಂದ್ರ ಬಗ್ಗೆ ಅವ್ರು ಎಕ್ಸ್ಪ್ಲೈನ್ ಮಾಡ್ತಿರ್ಬೇಕಾದ್ರು ಅದರ ನಿಲುವು ಇರ್ತಿತ್ತಲ್ಲ, ಓಕೆ ದೂರದಿಂದ ಅಷ್ಟೇ ನೋಡ್ಬೇಕು ಇವ್ರನ್ನ, ಹತ್ರದಿಂದ ಮಾತಾಡ್ಸೋಕೆ ಸಾಧ್ಯ ಇಲ್ಲ ಅನ್ನೋ ಲೆವೆಲಲ್ಲೇ ಇತ್ತದು.
ಬೇಡಪ್ಪ ಅದೇ. ಹೌದು. ಬಟ್ ಇಲ್ಲ, ತುಂಬಾ ಜನ ಅನ್ಕೋತಾರೆ ಹಾಗಿರತ್ತೆ ಅಂತ. ಆದ್ರೆ ನನಗೆ ನಾನು ಭಾಷಣನ ವರ್ಷಗಳ ನಂತರ ಇಂಪ್ರೂವ್ ಮಾಡ್ಕೊಂತ ಬಂದಿದ್ದು ಶ್ರೀಕಾಂತಿಂದ. Because ಅವ್ರು ಹೇಳ್ತಿದ್ದಂದ್ರೆ ನನಗಿಂತ ಜಾಸ್ತಿ ಓದ್ತಾರೆ, ಹಂಗಾಗಿ ಇಲ್ಲ ನೀನ್ ಇವತ್ತು ಭಾಷಣದಲ್ಲಿ ಹಿಂಗಂದಿ, ಇದನ್ನ ಈ ರೀತಿ ಹೇಳ್ಬೇಕಾಗಿತ್ತು ನೀನು, ಈ ರೀತಿ ಹೇಳ್ದೆ ನೀನು ಅನ್ನೋದು ನನ್ನ ಲೈಫ್ನ ಬೆಸ್ಟ್ ಕ್ರಿಟಿಕ್ ಅವರು.
ಹಾಂ. ಹ್ಮ್
ಕ್ರಿಟಿಕ್ ಅನ್ನೋದು ರಿವ್ಯೂ ಎಲ್ಲಾನು ಅವರೇ ಕೊಡ್ತಿದ್ರು. ಸೊ ಇಲ್ಲ ನೀನು ಇವತ್ತು ಇದನ್ನ ಹೀಗೆ ಹೇಳ್ದೆ, ನೀನು ಸ್ಲೋ ಕೊಡ್ಬೇಕಾಗಿತ್ತು, ನೀನು ಇದನ್ನ ಮಾತಾಡಿ ಇಲ್ಲೊಂದು ಪಾಸ್ ಕೊಡ್ಬೇಕು, ಜನ ಕ್ಲಾಪ್ ಹೊಡಿತಿರ್ತಾರೆ, ಅವ್ರು ಕ್ಲಾಪ್ ಹೊಡಿಯೋಕ್ಕೂ ನಿನ್ಗೆ ಗ್ಯಾಪ್ ಕೊಡ್ಬೇಕು, ಅದೆಲ್ಲ ಹೇಳ್ತಿದ್ದಿದ್ದು ಅವರು.
ತುಂಬ ಸ್ಪೀಡ್ ಮಾತಾಡ್ತಿದ್ರು ಸ್ಟಾರ್ಟಿಂಗಲ್ಲೆಲ್ಲ.
ಸಿಕ್ಕಾಪಟ್ಟೆ ಸ್ಪೀಡ್ ನಾ ಮಾತಾಡ್ತಿದ್ದೆ, ಅದೆಲ್ಲ ಅವರೇ ಕರೆಕ್ಷನ್ ಮಾಡಿದ್ದು. ನೋಡು ಈಗ ಮಾತಾಡ್ದೆ, ಹಿಂಗೊಂದು ಮಾತಾಡಿದ ತಕ್ಷಣ ಒಂದು ಪಾಸ್ ಕೊಡ್ಬೇಕು, ಯಾಕಂದ್ರೆ ಜನ ಕ್ಲಾಪ್ ಹೊಡಿತಿದ್ರು, ನೀನ್ ಇನ್ನೇನೋ ಮಾತಾಡೋಕ್ ಶುರು ಮಾಡಿದೆ, ಹಂಗ ಕ್ಲಾಪ್ ಅಲ್ಲೇ ಸ್ಟಾಪ್ ಆಯ್ತು. ಅವ್ರಿಗೂ ಅದನ್ನ ಅರ್ಥ ಮಾಡ್ಕೊಳಕ್ ಟೈಮ್ ಕೊಡು.
ಉತ್ತರ ಕರ್ನಾಟಕ ಸೈಡ್ ನಮ್ಮ ಭಾಷೆ ಅಷ್ಟು ಅರ್ಥ ಆಗಲ್ಲ ಅವರಿಗೆ, ಅವ್ರು ಸ್ಲೋ ಮಾತಾಡಿ ಸ್ವಲ್ಪ ಅರ್ಥ ಮಾಡ್ಕೊಳ್ತಾರೆ, ಹಾಗಾಗಿ.
ಹ್ಮ್ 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 ಹ್ಮ್.